ಇದೇ ಈ ಸಿನಿಮಾ ನಮ್ಮ ಈಗ ಇಟ ಇದು ಮೂರು ಸರಿ ಹಾಕಿದ್ದಾರೆ. ಏನಕ್ಕೆ ಸರ್ ಮೂರು ಸರಿ ಹಾಕಿದ್ರು ಅಂತ ಕೇಳಿದೆ. ಡೇಟ್ ಇಪ್ಪತ್ತೇಳನೇ ತಾರೀಕು ಗೊತ್ತಾಗಲಿ ಎಲ್ರಿಗೆ, ಆ ಡೇಟ್ ಗೊತ್ತಾಗಲಿ ಅಂತೇಳಿ ಮೂರು ಸರಿ ಹಾಕಿದ್ದಾರೆ ಅಂತ ಅನ್ನಿಸ್ತು, ಇದಾಯಿತು ವಾಸ್ತು. ಆಮೇಲೆ ಇಪ್ಪತ್ತೇಳನೇ ತಾರೀಕು ಡಿಸೆಂಬರ್ ಒಳ್ಳೆ ಲಕ್ಕಿ, ಯಾಕಂದರೆ ಡಿಸೆಂಬರ್ ಸಿನಿಮಾ ರಿಲೀಸ್ ಆಗಿರೋ ಸಿನಿಮಾಗಳು ತುಂಬ ಚೆನ್ನಾಗಿ ಹೋಗಿದೆ ಅಂತ ಒಂದು ನಂಬಿಕೆ ಇದೆ. ಅದು ಒಳ್ಳೇದಾಗಬೇಕು ಈ ಸಿನಿಮಾಗೆ. ಹಾಗೂ ಈ ಸಿನಿಮಾದ ನಾಲ್ಕು ಸಾಂಗ್ ಮಾಡಿದ್ದೀನಿ ನಾನು, ಎರಡು ಲಂಡನಲ್ಲಿ ಮಾಡಿದ್ದೀನಿ. ತುಂಬ ರಿಚ್ ಆಗಿ ಬಂದಿದೆ ಸಾಂಗ್ಸು. ಹಾಗೂ ನಮ್ಮ ನಮ್ಮ ಹೀರೋ ಇದರಲ್ಲಿ ಇಂಟ್ರಡಕ್ಷನ್ ಸಾಂಗ್ ಮಾಡಿದ್ದೀವಿ, ಲಂಡನಲ್ಲಿ ಇಂಟ್ರಡಕ್ಷನ್ ಸಾಂಗ್ ಮಾಡಿಕೊಟ್ಟಿದ್ದೀವಿ. ತುಂಬ ಸೂಪರಾಗಿ ಬಂದಿದೆ. ರಷ್ಯನ್ಸ್ ಜೊತೆಗೆಲ್ಲ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ನಮ್ಮ hero. First time in Russians dancers ಜೊತೆಗೆ ಅದ್ಭುತವಾಗಿ ಕುಣಿದಿದ್ದಾರೆ ನಮ್ಮ ಹೀರೋ. ಹಾಗೂ ಒಂದು ಡ್ಯೂಯೆಟ್ ಸಾಂಗ್ ಮಾಡಿದ್ವಿ ಬ್ಯೂಟಿಫುಲ್ ಆಗಿ, ಹೀರೋಯಿನ್ನು ಆಮೇಲೆ ಹೀರೋ ತುಂಬ ಚೆನ್ನಾಗಿ ಕಾಣ್ತಾರೆ ಆ ಸಾಂಗಲ್ಲಿ. ಆಮೇಲೆ ಒಂದು ಐಟಮ್ ಸಾಂಗ್ ಮಾಡಿದ್ವಿ ಸಂಡೂರಲ್ಲಿ. ಸಂಡೂರಲ್ಲೇ ಮಾಡಬೇಕು ಅಂತ ಕಿರಣ್ ಸರು ಆಮೇಲೆ ಮಂಜು ಸರು ಹೇಳಿ ಅಲ್ಲಿ ಮಾಡಿಸಿ ಸಾಂಗ್ ಅದು ತುಂಬ ಚೆನ್ನಾಗಿ ಬಂದಿದೆ ಆ ಸಾಂಗನ್ನು. ಆಮೇಲೆ ಈಗ ನೋಡಿದ್ರಿ ಈ ಸಾಂಗು. ಈ ಈ ಸಿನಿಮಾದಲ್ಲಿ ಎಲ್ರಿಗೂ ನಮ್ಮ ನಮ್ಮ ಕ್ಯಾಮ್ರಾಮ್ಯಾನ್ ನಿಜವಾಗ್ಲೂ ತುಂಬ ಸಾಥ್ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ ನನಗೆ. ಒಳ್ಳೆ ಒಳ್ಳೆ ಟ್ಯಾಲೆಂಟೆಡ್ ಪರ್ಸನ್ ನಮ್ಮ ಕ್ಯಾಮ್ರಾಮ್ಯಾನ್ ಸರ್, ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅಷ್ಟೇ. ಈ ಸಾಂಗ್ಗಳೆಲ್ಲನೂ ಇನ್ನೂ ಯಾವುದು ಸಾಂಗ್ ಒಂದೇ ಸಾಂಗ್ ಕೇಳಿಸಿರೋದು, ಇನ್ನು ಮೂರು ಸಾಂಗ್ ಕೇಳಿಸಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್ಗಳು. ನೀವು ಕೇಳೋಕ್ಕೂ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.